Welcome back to Navya deviprasad new video. ಇವತ್ತಿನ ವಿಶೇಷ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಕಡಬ ತಾಲೂಕಿನ ಸಿರಿಬಾಗಿಲು ಗ್ರಾಮದ ಅನಿಲ ಎಂಬಲ್ಲಿನ KSRTC bus ಚಾಲಕ ಹರೀಶ್ ಎಂಬವರು ಮೊಬೈಲ್ ಹಿಂದಿರುಗಿಸಿ ಪ್ರಾಮಾಣಿಕತೆಯನ್ನು ಮೆರೆದಂತಹ ಬಸ್ ಚಾಲಕ. ಹಾಗಿದ್ರೆ ಏನಿದು ವಿಷಯ ಅಂತ ಹೇಳಿ ನೋಡ್ಕೊಂಡು ಬರೋಣ. ಧರ್ಮಸ್ಥಳ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಧರ್ಮಸ್ಥಳ ಡಿಪೋದ ಚಾಲಕ ಹರೀಶ್ ಗೌಡ ಅನಿಲ ಇವರಿಗೆ ನಿನ್ನೆಯ ದಿನ ಇವರು ಚಾಲಕ ವೃತ್ತಿಯನ್ನು ಮಾಡುತ್ತಿದ್ದಂತಹ ಬಸ್ಸಲ್ಲಿ 50,000 ಮೌಲ್ಯದ ಒಂದು ಮೊಬೈಲ್ ಸಿಕ್ಕಿರ್ತದೆ. ಈ ಮೊಬೈಲ್ ತುಮಕೂರು ಮೂಲದ ಒಬ್ಬ ವ್ಯಕ್ತಿಯೊಬ್ಬರದಾಗಿರ್ತದೆ, ಅವರು ಕಳೆದುಕೊಂಡಿರುವಂಥದ್ದು. ಆದರೆ ಈ ಬಸ್ ಚಾಲಕ ಏನು ಮಾಡಿದ್ರು ಅಂತ ಹೇಳಿದರೆ, ಅವರಿಗೆ ಸಿಕ್ಕಿರುವ ಒಂದು ಆ ಮೊಬೈಲನ್ನು ಯಾರು ಕಳೆದುಕೊಂಡಿರ್ತಾರೋ ಅವರಿಗೆ ತಲುಪಿಸಿ ಪ್ರಾಮಾಣಿಕತೆಯನ್ನು ಮೆರೆದಿದ್ದಾರೆ. ಇವರು PWD ನಿವೃತ್ತ ಅನಿಲ ನಾಗೇಶ್ ಗೌಡ ಇವರ ಮಗನಾಗಿರ್ತಾರೆ. ಇವರಿಗೆ ಇದಕ್ಕಿಂತ ಮೊದಲು ಕೂಡ 2-3 ಸಾರಿ ಒಮ್ಮೆ 16,000 ಮೌಲ್ಯದೊಂದು ಹಣವಿದ್ದಂತಹ ಒಂದು ಪರ್ಸು ಸಿಕ್ಕಿತ್ತು. ಹಾಗೆ ಇನ್ನಿತರವಾದಂತಹ ಬೆಲೆ ಬಾಳುವಂತಹ ವಸ್ತುಗಳು ಸಿಕ್ಕಿರ್ತದೆ. ಅವಾಗ ಕೂಡ ಅವರು ಯಾರು ಕಳೆದುಕೊಂಡಿರ್ತಾರೋ ಅವರಿಗೆ ತಲುಪಿಸಿ ಪ್ರಾಮಾಣಿಕತೆಯನ್ನು ಮೆರೆದಿರ್ತಾರೆ. ಇತ್ತೀಚಿನ ಈ ಯುಗದಲ್ಲಿ ಇಂಥವರು ಸಿಗೋದು ಪುಣ್ಯವೇ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಒಂದು ಅದ್ಭುತವಾದಂತಹ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ಮತ್ತೊಂದು ವಿಶೇಷ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.